Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಇಲ್ಲ ಅಂದರೆ ನಿಮಗೇನು ಅರ್ಥ ಆಗಲ್ಲ. ಇವತ್ತು ನಾನು ನನಗೆ ಗೊತ್ತಿರುವಷ್ಟು ತುಳಸಿ ಗಿಡದ ಬಗ್ಗೆ ಮಾಹಿತಿ ನೀಡುತ್ತೇನೆ. ತುಳಸಿ ಒಂದು ವಾಸ್ತು ಗಿಡವಾಗಿದ್ದು, ತುಳಸಿಯಲ್ಲಿ ನನಗೆ ಎರಡು ಬಗೆಯ ತುಳಸಿ ಗೊತ್ತಿದ್ದು, ಒಂದು ರಾಮ ತುಳಸಿ, ಎರಡು ಕೃಷ್ಣ ತುಳಸಿ. ಈ ಎರಡು ಗಿಡಗಳನ್ನು ನಮ್ಮ ಗಾರ್ಡನ್ನಲ್ಲಿ ಜೊತೆಯಲ್ಲಿ ಬೆಳೆಸಿದ್ದೇವೆ. ನಾವು ತುಳಸಿ ಗಿಡ ನೆಡುವಾಗ ಒಂದು ತುಳಸಿ ಗಿಡ ನೆಡಬಾರದು. ರಾಮ ತುಳಸಿ, ಕೃಷ್ಣ ತುಳಸಿ ಎರಡು ಗಿಡಗಳನ್ನು ಜೊತೆಯಲ್ಲಿ ನೆಡಬೇಕು. ಹಾಗೂ ತುಳಸಿ ಗಿಡವನ್ನು ಮನೆಯಲ್ಲಿ ಗುರುವಾರದಂದು ನೆಟ್ಟರೆ ಬಹಳ ಶ್ರೇಷ್ಠ. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ನೆಡಬೇಕು. ತುಳಸಿ ಸಸ್ಯಕ್ಕೆ ಭಾನುವಾರ ನೀರು ಹಾಕಬಾರದು. ತುಳಸಿ ಎಷ್ಟೇ ಶ್ರೇಷ್ಠವಾದರೂ ಗಣೇಶ ದೇವರಿಗೆ ತುಳಸಿಯನ್ನು ಅರ್ಪಿಸುವುದಿಲ್ಲ. ಇನ್ನು ರಾಮ ತುಳಸಿ ಹಸಿರು ಬಣ್ಣದ ಎಲೆಗಳನ್ನು ಹೊಂದಿದ್ದು, ಇದರ ಎಲೆ ತುಂಬ ತಂಪಾಗಿರುತ್ತದೆ. ಇದರ ಎಲೆಗಳನ್ನು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಬಳಸಬಹುದು. ಇದರ ಪರಿಮಳ ಸ್ವಲ್ಪ ಕಡಿಮೆ ಇರುತ್ತದೆ. ಮತ್ತು ಕೃಷ್ಣ ತುಳಸಿ ಗಿಡದ ಎಲೆಗಳನ್ನು ನೇರಳೆ ಬಣ್ಣದಲ್ಲಿರುತ್ತದೆ. ಇದರ ಎಲೆಗಳು ಹೆಚ್ಚು ಉಷ್ಣಾಂಶ ಹೊಂದಿರುತ್ತದೆ. ಇದನ್ನು ಮಳೆಗಾಲದಲ್ಲಿ ಹೆಚ್ಚಾಗಿ ಬಳಸಬಹುದು. ಇದರ ಪರಿಮಳ ಜಾಸ್ತಿ ಇರುತ್ತದೆ. ತುಳಸಿ ರಸವನ್ನು ಕಿವಿ ನೋವಿಗೆ ಇಯರ್ ಡ್ರಾಪ್ಸ್ನಂತೆ ಕೆಲಸ ಮಾಡುತ್ತದೆ. ಸೂಕ್ಷ್ಮಾಣು ಜೀವಿಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಹೊಂದಿದೆ. ತುಳಸಿ ರಸವನ್ನು ಶೀತ, ಜ್ವರ, ಕೆಮ್ಮಿಗೆ ನೀಡಲಾಗುತ್ತದೆ. ಮಲೇರಿಯಾವನ್ನು ಗುಣಪಡಿಸಲು ಇದು ಸಹಾಯಕಾರಿಯಾಗಿದೆ. ಅಜೀರ್ಣ, ತಲೆನೋವು, ನಿದ್ರಾಹೀನತೆ ಮತ್ತು ಕಾಲರಾಗೆ ಇದು ಪರಿಣಾಮಕಾರಿಯಾಗಿದೆ. ತುಳಸಿ ಗಿಡವನ್ನು ಮನೆ ಸುತ್ತಲೂ ಬೆಳೆಸುವುದರಿಂದ ಸೊಳ್ಳೆಗಳು ಮತ್ತು ಕೀಟಗಳ ಕಾಟವಿರುವುದಿಲ್ಲ. ತುಳಸಿ ಗಿಡವನ್ನು ತುಳಸಿ ಬೀಜಗಳಿಂದ ಬೆಳೆಸಬಹುದು, ಗಿಡದಿಂದಲೂ ಬೆಳೆಸಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮಗೆ ತುಳಸಿ ಗಿಡ ಬೇಕಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.